ವಿಜಯ್ ಕುಮಾರ್ ಅವರು Sindhanur suddi ಅನ್ನುವಂಥ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಮಾಧ್ಯಮ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಅನೇಕ ಜನಮುಖಿ ವಿಷಯಗಳ ಕುರಿತು ಅವರು ಪ್ರಚಾರ ಮಾಡುತ್ತಾ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡಿದ್ದಾರೆ. ಹೊಸದಾಗಿ ಅವರು ಯೂಟ್ಯೂಬ್ ಚಾನಲ್ ಮಾಡುವ ಮೂಲಕ ತಮ್ಮ ಮಾಧ್ಯಮದ ಕೆಲಸವನ್ನು ಮತ್ತಷ್ಟು ವಿಸ್ತರಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಅವರು ಸ್ಥಾಪನೆ ಮಾಡತಕ್ಕಂಥ ಚಾನಲಿಗೆ ಮೊದಲದಾಗಿ ಶುಭಾಶಯಗಳನ್ನು ಕೋರ್ತೀನಿ. ಇನ್ನೂ ಹೆಚ್ಚೆಚ್ಚು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸುದ್ದಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಪ್ರಚಾರಗೊಳ್ಳಲಿ, ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ ಅಂತೇಳಿ ಅವರಿಗೆ ನಾನು ಶುಭ ಹಾರೈಸ್ತೀನಿ. ಜೊತೆಗೆ ಸಿಂಧನೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನೇಕ ಗಂಭೀರ ಸಮಸ್ಯೆಗಳು ಇದಾವೆ, ಆಲ್ರೆಡಿ ಗುರುತಿಸಿರ್ತ ಇರ್ತದೆ. ಭ್ರಷ್ಟಾಚಾರದಂಥ ಸಮಸ್ಯೆ ಇರ್ಬೋದು, ನಾಗರಿಕ ಸೌಲಭ್ಯಗಳಿರ್ಬೋದು, ಅದೇ ರೀತಿ ಶಿಕ್ಷಣ, ಅದೇ ರೀತಿ ಆರೋಗ್ಯ, ಅದೇ ರೀತಿ ದುಡಿಮೆ, ಅದೇ ರೀತಿ ಇವತ್ತು ಕೂಲಿಕಾರರು ಬೆಂಗಳೂರು ಹೋಗ್ತಕ್ಕಂಥ ವಿಷಯ, ಅನೇಕ ಜನರ ಸಮಸ್ಯೆಗಳನ್ನು ಹೊರ ಹಾಕಿ ಆ ಮೂಲಕ ಈ ಒಂದು ಸಂಸ್ಥೆ ಆ ಹೊರಹಾಕುವ ಮೂಲಕ ಸಂಸ್ಥೆ ಜನರಿಗೆ ಸ್ಪಂದಿಸಬೇಕು ಅಂತೇಳಿ ಮತ್ತು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತೇಳಿ ನಾನು ಅವರಿಗೆ ಶುಭ ಹಾರೈಸ್ತೀನಿ. ಒಳ್ಳೆಯದಾಗಲಿ.